ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ಹಾಗೇನೆ ಹರಿಕಥಾಮೃತ ಸಾರದಲ್ಲಿ ಧ್ಯಾನ ಪ್ರಕ್ರಿಯೆಯ ಸಂಧಿ 11ನೇ ಸಂಧಿಯಲ್ಲಿ ನಮ್ಮ ಪ್ರಶ್ನೆಗೆ ನಿಮ್ಮ ಉತ್ತರ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ. ತಮಗೆ ಈ ಪ್ರಶ್ನೆಗಳನ್ನು ನಾನು ಕೇಳಲಿಕ್ಕೆ ಶುರು ಮಾಡ್ತೀನಿ. ಅದಕ್ಕಿಂತ ಮೊದಲು ತಮ್ಮ ಹೆಸರನ್ನು ಹೇಳಬೇಕು.
ನನ್ನ ಹೆಸರು ಸುಮತಿ ಸುಬ್ರಹ್ಮಣ್ಯ.
ಸುಮತಿ ಸುಬ್ರಹ್ಮಣ್ಯ.
ಹಾಂ,
ತಾವು ಎಲ್ಲಿದ್ರಿ, ಎಲ್ಲಿಂದ ಬಂದಿದ್ದೀರಾ?
ಇಲ್ಲೇ ಬೆಂಗಳೂರಲ್ಲೇ ಇದ್ದಿದ್ದು.
ಬೆಂಗಳೂರಲ್ಲೇ ಇದ್ದೀರಿ. ಹಾಂ,
ನಾವು ನಮ್ಮ ಅಪ್ಪ ಊರು ಯಳಂದೂರು.
ಯಳ್ಳಂದೂರು. ಯಳ್ಳಂದೂರು ಎಲ್ಲಿ ಬರುತ್ತೆ?
ಯಳಂದೂರು, ಯಳಂದೂರು, ಚಾಮರಾಜನಗರ ಡಿಸ್ಟ್ರಿಕ್ಟ್, ಯಳಂದೂರು.
ಹಾಂ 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 ಹಾಂ, Okay okay. ಹಾಂ, ಅಲ್ಲಿ ನಿಮ್ಮ ಇದೆಲ್ಲ ಬಾಲ್ಯ ಆ್ಯಂಡ್ ಇದು ಎಲ್ಲ ಅಲ್ಲಿ.
ಇಲ್ಲ ಇಲ್ಲ, ನಾವು ಇಲ್ಲೇ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರೇ.
ಹೌದಾ, ಬೆಂಗಳೂರವರೇ. ಓಕೆ, ಬೆಂಗಳೂರಿಯನ್. Okay okay. ತಮಗೆ ನಾನು ಪ್ರಶ್ನೆಗಳಿಗೆ ಉತ್ತರವನ್ನು ಪ್ರಶ್ನೆಗಳನ್ನು ಕೇಳಲಿಕ್ಕೆ ಶುರು ಮಾಡ್ತೀನಿ.
ಹಾಂ,
ಇಷ್ಟು ದಿನ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿಗೀಶನೆ ಶ್ರೀರಂಗಶಾಯಿ. ಇಷ್ಟು ದಿನ ವೈಕುಂಠ ರಂಭೆ ಊರ್ವಶಿ ಮೇಳವ ಕಂಡೆ, ತುಂಬುರು ನಾರದರನು ಕಂಡೆ. ರಂಭೆ ಊರ್ವಶಿ ಮೇಳವ ಕಂಡೆ, ತುಂಬುರು ನಾರದರನು ಕಂಡೆ. ಅಂಬುಜೋದ್ಭವ ಮೂರುತಿ ಕಂಡೆ, ಶಂಬರಾರಿಪಿತ ಶ್ರೀರಂಗಶಾಯಿ. ಇಷ್ಟು ದಿನ ವೈಕುಂಠ ಎಷ್ಟು ದೂರವೋ ಎನ್ನುತ್ತಲಿದ್ದೆ, ದೃಷ್ಟಿಯಿಂದಲೇ ನಾನು ಕಂಡೆ ಸೃಷ್ಟಿಗೀಶನೆ ಶ್ರೀರಂಗಶಾಯಿ. ಇಷ್ಟು ದಿನ ವೈಕುಂಠ. ಪರಮಾತ್ಮನ ಧ್ಯಾನ ಮಾಡ್ತಾ ಮಾಡ್ತಾ ಇಲ್ಲಿ ದಾಸರುಗಳು ಎಷ್ಟು ಒಂದು ಇದರಲ್ಲಿ ಹೇಳ್ತಾರೆ ಅಂದರೆ, ವೈಕುಂಠ ದೂರ ಅಂತ ಅಂದ್ಕೊಂಡ್ಬಿಟ್ಟಿದ್ವಿ, ಆದರೆ ಈ ಒಂದು ಸಜ್ಜನರ ಸಂಘ ಇದೆಲ್ಲ ಇರೋದ್ರಿಂದ ನಮಗೇನು ಅನ್ನಿಸ್ತಾ ಇದೆ ಅಂತಂದರೆ ವೈಕುಂಠ ಇಷ್ಟು ಹತ್ತಿರವಾಗಿದೆ. ಅಂದರೆ ಏನಂದರೆ ಇದರಲ್ಲಿ ಎಲ್ಲವನ್ನೂ ನಾವು ಕಾಣ್ತಾ ಹೋಗ್ತೀವಲ್ವ, ಅದನ್ನೇ ಹೇಳ್ತಾರೆ ದಾಸರು, ಕಂಡು ಹೇಳ್ತಾರೆ ಅವರು.
ಹೌದು ಹೌದು.
ನಾವು ಏನಂದ್ರೆ ಅವ್ರು ಕಂಡಿದ್ದನ್ನೇ ನಾವು ಹೇಳ್ತೀವಿ ಅಲ್ವಾ. ನಾನು ಪ್ರಶ್ನೆಗೆ ಹೋಗ್ಲಾ ಈಗ?
ಹಾಂ ಹಾಂ.
ಮೊದಲನೇ ಪ್ರಶ್ನೆ ತಮಗೆ, ನಗಗಳ ಅಭಿಮಾನಿಗಳು ಯಾವ ಪ್ರತಿಮೆಗೆ ಅಭಿಮಾನಿಗಳಾಗಿದ್ದಾರೆ?
ಸಹಜಾಚಲಗಳಿಗೆ.
ಸಹಜಾಚಲಗಳಿಗೆ ಅಭಿಮಾನಿಗಳಾಗಿದ್ದಾರೆ.
ಸಹಜಾಚಲಗಳಿಗೆ ಅಭಿಮಾನಿ.
ಹೌದಾ, ಕರೆಕ್ಟಾ?
ಹಾಂ ಹಾಂ.
ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆ ತಮಗೆ, ಪರಮಾಲ್ಪನೋಪಾದಿಯಂತೆ ಇದ್ದು ಘನಮಹಿಮನು ಯಾರಲ್ಲಿ ಕರ್ಮಗಳನ್ನು ಮಾಡುತ್ತಾನೆ?
ತ್ರಿವಿಧರಿಗೆ. ತ್ರಿವಿಧ.
ಓ, ಕೇಳೋ ಇದರಲ್ಲೇ ಹೇಳ್ತಾ ಇದ್ದೀರಿ ಬೇಗ. ಫಾಸ್ಟ್ ಉತ್ತರ, ಪ್ರಶ್ನೆ ಲೇಟು, ಉತ್ತರ ಫಾಸ್ಟು. ಓಕೆ, ತ್ರಿವಿಧರಲ್ಲಿ.
ಹಾಂ, ತ್ರಿವಿಧರಲ್ಲಿ.
ಸರಿಯಾದ ಉತ್ತರ.
ಅವನು ಘನವಾಗಿ ಇದ್ದು ಕರ್ಮಗಳನ್ನು ಮಾಡಿಸ್ತಾ ಇರ್ತಾನೆ ಅಲ್ವಾ?
ಹ್ಞೂ. ಹ್ಞೂ.
ಮೂರು ವಿಧ ಜೀವರಲ್ಲಿಯೂ, ಸಾತ್ವಿಕ, ರಾಜಸ, ತಾಮಸ, ಮೂರು ವಿಧ ಜೀವರಲ್ಲಿಯೂ ಇದ್ದು ಕರ್ಮಗಳನ್ನು ಮಾಡಿಸುತ್ತಾನೆ.
ಹ್ಞೂ. ತಮಸ.
ಇನ್ನು ಮೂರನೇ ಪ್ರಶ್ನೆ ತಮಗೆ, ಅನ್ಯ ಕರ್ಮಗಳೆಂದರೆ ಮುಖ್ಯವಾಗಿ ಯಾವ ಕರ್ಮಗಳು?
ಪಾಪಕರ್ಮಗಳು.
ಪಾಪಕರ್ಮಗಳ?
ಹಾಂ.
ಅನ್ಯ ಕರ್ಮಗಳು ಅಂದರೆ ಇಲ್ಲಿ ಯಾವ ರೀತಿ ಹೇಳಿದರು ಪಾಪಕರ್ಮಗಳು ಅಂತ ಹೇಳಿ? ಅಂದರೆ ಭಗವದ್ ವಿಷಯಕವಾಗಿ ಮಾಡುವಂಥ ಕರ್ಮ ಎಲ್ಲ ಪುಣ್ಯಕರ್ಮಗಳು, ಅದನ್ನು ಬಿಟ್ಟು ಮಾಡೋದೆಲ್ಲ ಪಾಪಕರ್ಮಗಳು.
ಹ್ಞೂ. ಹ್ಞೂ. ಬಿಟ್ಟು ಬೇರೆ. ಹಾಂ.
ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆಗೆ ಬರ್ತಾ ಇದ್ದೀನಿ, ಬರಲಾ?
ಹಾಂ ಹಾಂ ಹಾಂ.
ಬಂದ್ಬಿಡೋಣ. ಅಲ್ಪಜ್ಞನು ಎಂದರೆ ಯಾರು? ಅಲ್ಪಜ್ಞನು ಎಂದರೆ ಯಾರು?
ಅಲ್ಪಶಕ್ತಿ ಅಥವಾ ಅಲ್ಪ ಸಾಮರ್ಥ್ಯವುಳ್ಳವನು.
ಅಲ್ಪಶಕ್ತಿ ಅಥವಾ
ಅಲ್ಪ ಸಾಮರ್ಥ್ಯವುಳ್ಳವನು ಗೆ ಅಲ್ಪಜ್ಞನು ಎನ್ನುತ್ತೆ.
ಅಲ್ಪಜ್ಞ ಅಂತ ಹೇಳ್ತಾರೆ.
ಅಲ್ಪಜ್ಞ. ಹ್ಞೂ.
ಸರಿಯಾದ ಉತ್ತರ. ಯಾಕಂದ್ರೆ ಇಲ್ಲಿ ಬಂದೇ ಬಿಟ್ಟಿರುತ್ತಲ್ವ, ಅರ್ಧ ಇದು ಬಂದ್ಬಿಟ್ಟಿರ್ತದೆ, ಏನೋ ಉತ್ತರ ಬಂದ್ಬಿಟ್ಟಿರ್ತದೆ. ಏನಂದ್ರೆ ಅಲ್ಪ ಅಂದ್ರೆ ಕಮ್ಮಿ, ಕಮ್ಮಿ ಜ್ಞಾನ ಮತ್ತು ಕಮ್ಮಿ ಶಕ್ತಿ ಇರುವವನು ಅಲ್ಪಜ್ಞನು ಅಂಥೇಳಿ ಇಲ್ಲಿ ಕರೆಸಲ್ಪಡ್ತಾನೆ.
ಹ್ಞೂ.
ತಾವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಪ್ರಶ್ನೆಗಳಿಗೆ ಕೇಳೋ ಪುರ್ಸತ್ತಿಲ್ಲದೆ ಉತ್ತರವನ್ನು ಹೇಳಿದಿರಿ. ಚೆನ್ನಾಗಿ ಏನಪ್ಪ ಅಂದ್ರೆ ಅಧ್ಯಯನವನ್ನು ಮಾಡ್ತಾ ಇದ್ದೀರಿ ಅಲ್ವಾ? ಇದೇ ರೀತಿ ಮುಂದುವರಿಸ್ಕೊಂಡು ಹೋಗ್ರಿ ಅಂತ ಹೇಳ್ತಾ ನಾನು ಇವತ್ತು ತಾವು ಬಂದಿದ್ದಕ್ಕೆ ತಮಗೆ ನಮ್ಮ ವಿದ್ಯಾಲಯ ಪರವಾಗಿ ಕೃತಜ್ಞತೆಗಳನ್ನು ಮತ್ತು ಧನ್ಯವಾದಗಳನ್ನು ಹೇಳ್ತೇನೆ.
ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ನನ್ನ ಈ ಭಜನಾ ಮಂಡಳಿ ನಿಮಗೆ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತೇನೆ.
ಧನ್ಯವಾದ. ಓಕೆ.